ಅರಳಿವೆ ಕಮಲವೋ ಭರತನ ನಾಡಲಿ ಸರುವರ ತುಂಬ ಕಮನೀಯ. ಅರಳಿವೆ ಕಮಲವೋ ಭರತನ ನಾಡಲಿ ಸರುವರ ತುಂಬ ಕಮನೀಯ. ಕಮಲಜ ಬ್ರಹ್ಮನು ಕಮಲಾಕ್ಷ ವಿಷ್ಣುವು ಕಮಲಜ ಬ್ರಹ್ಮನು ಕಮಲಾಕ್ಷ ವಿಷ್ಣುವು ಕಮಲಿನಿ ಚಂದ ಕೆರೆಯಲ್ಲಿ. ಕಮಲಜ ಬ್ರಹ್ಮನು ಕಮಲಾಕ್ಷ ವಿಷ್ಣುವು ಕಮಲಿನಿ ಚಂದ ಕೆರೆಯಲ್ಲಿ. ಅರಳಿವೆ ಕಮಲವೋ ಭರತನ ನಾಡಿಲಿ ಸರೋವರ ತುಂಬ ಕಮನೀಯ. ಮೊಗವದು ತಾವರೆ ನಗುಮುಖ ಕಂಡಲ್ಲಿ ಜಗದೆಲ್ಲ ಮನಗೆ ಸಮ್ಮೋದ. ಮೊಗವದು ತಾವರೆ ನಗುಮುಖ ಕಂಡಲ್ಲಿ ಜಗದೆಲ್ಲ ಮನಗೆ ಸಮ್ಮೋದ. ಕಮಲದ ದಳದಂತೆ ಕಮಲಿಯ ಕಂಗಳು ಕಮರದೆ ಸೊಗಸು ಮನ ತುಂಬಿ. ಕಮಲದ ದಳದಂತೆ ಕಮಲಿಯ ಕಂಗಳು ಕಮರದೆ ಸೊಗಸು ಮನ ತುಂಬಿ. ಅರಳಿವೆ ಕಮಲವೋ ಭರತನ ನಾಡಲಿ ಸರೋವರ ತುಂಬ ಕಮನೀಯ. ದಮನಿಸಬಾರದು ಸುಮದಂತ ಜನಗಳ, ದಮನಿಸಬಾರದು ಸುಮದಂತ ಜನಗಳ ಗಮನಿಸಿ ಸಲ್ಲಿಸಿ ಸನ್ಮಾನ. ದಮನಿಸಬಾರದು ಸುಮದಂತ ಜನಗಳ ಗಮನಿಸಿ ಸಲ್ಲಿಸಿ ಸನ್ಮಾನ. ಕಂಜದ ಹೂಗಳ ಕಂಜರ ಮೆಚ್ಚಿದೆ, ಕಂಜದ ಹೂಗಳ ಕಂಜರ ಮೆಚ್ಚಿದೆ, ಕಂಜನಾಭನನು ನೆನೆಯೋಣ, ಕಂಜನಾಭನನು ನೆನೆಯೋಣ. ಅರಳಿವೆ ಕಮಲವೋ ಭರತನ ನಾಡಲಿ ಸರುವರ ತುಂಬ ಕಮನೀಯ. ಸಿರಿದೇವಿ ನಿಂತಿಗ ಸುರಪುಷ್ಪ ಸೊಗಸಿದೆ, ಸಿರಿದೇವಿ ನಿಂತಿಗ ಸುರಪುಷ್ಪ ಸೊಗಸಿದೆ, ವರಗಳ ನೀಡು ಕಮಲಾಕ್ಷಿ. ಸಿರಿದೇವಿ ನಿಂತಿಗ ಸುರಪುಷ್ಪ ಸೊಗಸಿದೆ, ವರಗಳ ನೀಡು ಕಮಲಾಕ್ಷಿ. ತಾವರೆ ತುಂಬಿದ ತಾವಲಿ ಗಮಲಿದೆ, ತಾವರೆ ತುಂಬಿದ ತಾವಲಿ ಗಮಲಿದೆ, ಕಾವಗೆ ಪೂಜೆ ಹೂವಿಂದ. ತಾವರೆ ತುಂಬಿದ ತಾವಲಿ ಗಮಲಿದೆ, ಕಾವಗೆ ಪೂಜೆ ಹೂವಿಂದ. ತಾವರೆ ಕುಸುಮವು ಭಾವವ ತುಂಬಲು, ತಾವರೆ ಕುಸುಮವು ಭಾವವ ತುಂಬಲು, ನೋವನು ಮರೆತು ನಲಿಯೋಣ. ತಾವರೆ ಕುಸುಮವು ಭಾವವ ತುಂಬಲು, ನೋವನು ಮರೆತು ನಲಿಯೋಣ. ಅರಳಿವೆ ಕಮಲವು ಭರತನ ನಾಡಲಿ ಸರೋವರ ತುಂಬ ಕಮನೀಯ. ಕಮಲಜ ಬ್ರಹ್ಮನು ಕಮಲಾಕ್ಷ ವಿಷ್ಣುವು, ಕಮಲಜ ಬ್ರಹ್ಮನು ಕಮಲಾಕ್ಷ ವಿಷ್ಣುವು, ಕಮಲಿನಿ ಚಂದ ಕೆರೆಯಲ್ಲಿ, ಕಮಲಿನಿ ಚಂದ ಕೆರೆಯಲ್ಲಿ. ಅರಳಿವೆ ಕಮಲವು ಭರತನ ನಾಡಲಿ ಸರೋವರ ತುಂಬ ಕಮನೀಯ. ಅರಳಿವೆ ಕಮಲವು ಭರತನ ನಾಡಲಿ ಸರೋವರ ತುಂಬ ಕಮನೀಯ. ಸರೋವರ ತುಂಬ ಕಮನೀಯ. ಸರೋವರ ತುಂಬ ಕಮನೀಯ.